Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿ ಮದುವೆಯ ನಂತರವೂ ಭಾಗ 4. ಅವರ ಗತಜೀವನದ ವಿಷಯಗಳು ಅದಲು ಬದಲು ಆಗಿದ್ದವು. ಹಾಗಾದ ಮೇಲೆ ಅವರ ಮನಸ್ಸುಗಳು, ಎಷ್ಟು ಒಳ್ಳೆಯ ಮನಸ್ಸಿನ ಹುಡುಗಿ ಇವಳು, ಇವಳನ್ನು ಬದಲಾಯಿಸುವುದು ತುಂಬ ಸುಲಭ. ಖುಷಿ ನೀಡಿದರೆ ಬೇಗನೆ ಖುಷಿ ಆಗಿಬಿಡುತ್ತಾಳೆ. ಒಳ್ಳೆ ಮಣ್ಣಿನ ಮುದ್ದೆಯ ಹಾಗೆ. ಹೇಗೆ ಹದವಾಗಿ ಬೆರೆಸಿ ಮಡಿಕೆ ಮಾಡಬೇಕೋ ಹಾಗೆ ಇವಳ ಮನಸ್ಸು ಕೂಡ. ಎಷ್ಟು ಹದವಾಗಿ ರಚಿಸುವೆವೋ ಅಷ್ಟು ಸುಂದರವಾಗಿ ರೂಪುಗೊಳ್ಳುತ್ತಾಳೆ. ಒಳ್ಳೆ ಮಗುವಿನ ಮನಸ್ಸಿನ ಹುಡುಗಿ ಎಂದು ನಗುತ್ತಾ ಕಾಫಿ ಬೆರೆಸುತ್ತಿದ್ದ ಪೃಥ್ವಿ. ಯಾಕೆ ನಗ್ತಾ ಇದ್ದೀರಾ? ಅವಳ ಮಾತು ಎಚ್ಚರಿಸಿತು. ಯಾಕೂ ಇಲ್ಲ, ತಗೋ ಕಾಫಿ ಕುಡಿ. ಅವಳು ಕಾಫಿ ಕುಡಿಯುತ್ತಾ ಕೂತಿದ್ದನ್ನು ನೋಡಿ ಪೃಥ್ವಿ ತಲೆಯಲ್ಲಿ ಒಂದು ಐಡಿಯಾ ಮೊಳಕೆ ಹೊಡೆದಿತ್ತು. ಹಿತೈಷಿ, ಬೇಗ ಹೊರಡು, ಎಲ್ಲಾದರೂ ಹೊರಗೆ ಹೋಗಿ ಬರೋಣ. ಎಲ್ಲಿಗೆ ಹೋಗೋದು? ಹೀಗೆ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ. ನನಗೆ ಇಂಟ್ರೆಸ್ಟ್ ಇಲ್ಲ, ನೀ ಹೋಗಿ. ನಿನಗೇನು ಬದಲಾಗಬೇಕು ಎನ್ನುವುದು ತಲೆಯಲ್ಲಿ ಇಲ್ವಾ? ನಾವು ಬರೀ ಬದಲಾಗಬೇಕು ಎಂದು ಅಂದುಕೊಳ್ಳುವುದು ಮಾತ್ರ ಅಲ್ಲ, ಅದನ್ನು ಕಾರ್ಯರೂಪಕ್ಕೆ ತರುವ ನಿಟ್ಟಿನಲ್ಲಿ ಪ್ರಯತ್ನ ಕೂಡ ಮಾಡಬೇಕು. ಹೌದು, ನಾನು ಬದಲಾಗಬೇಕು. ನೀವದಕ್ಕೆ ನನಗೆ ಹೆಲ್ಪ್ ಮಾಡ್ತೀರಾ? ಅಫ್ಕೋರ್ಸ್ ಹಿತೈಷಿ, ಬಾ ಹೊರಡು, ಇನ್ಮುಂದೆ ಹೊಸ ಜೀವನ ಶುರು ಮಾಡುವಂತೆ. ನಾನೀಗಲೇ ಹೊರಟು ಬರುತ್ತೇನೆ ಎಂದು ಹೇಳಿ ಸ್ನಾನಕ್ಕೆ ಹೋದಳು. ಪೃಥ್ವಿ ಆಗಲೇ ಹೊರಟು ಕೂತಿದ್ದ. ಹಿತೈಷಿ ಹೊರಟು ಬಂದಿದ್ದಳು. ಅವಳು ಹಾಕಿದ್ದ ಚೂಡಿದಾರ್ ನೋಡಿ ಪೃಥ್ವಿಗೆ ನಗು ಬಂದಿತ್ತು. ಅಲ್ವೇ, ನೀನೇನೋ ಫ್ಯಾಷನ್ ಡಿಸೈನರ್ ಅಂತೆ. ನಂಗ್ಯಾಕೋ ಡೌಟ್ ಕಣಮ್ಮ. ಶಾಪಿಂಗ್ ಹೋಗೋಣ ಅಂದ್ರೆ ಹೇಗೆ ರೆಡಿ ಆಗಿ ಬಂದಿದ್ದೀಯಾ ನೋಡು ಎಂದು ಬಾಯಿ ಮುಚ್ಚಿಕೊಂಡು ನಕ್ಕಿದ್ದ. ಅವಳು ಏನೂ ಮಾತಾಡದೆ ಒಳ ಹೋಗಿದ್ದಳು. ಈ ಬಾರಿ ಅವಳು ಹೊರಬಂದಾಗ ಜೀನ್ಸ್ ಪ್ಯಾಂಟ್, ಟಾಪ್ ಧರಿಸಿ, ಹೈ ಹೀಲ್ಸ್ ಹಾಕಿ, ಓಪನ್ ಹೇರ್ ಬಿಟ್ಟು, ಕೆಂಪನೆಯ ಲಿಪ್ಸ್ಟಿಕ್ ಹಚ್ಚಿ, ಗಾಗಲ್ ಹಾಕಿ ಬಂದಿದ್ದಳು. ಹೀಗೆ ಗೊತ್ತಾಯ್ತಾ ನಾನು ಫ್ಯಾಷನಿಸ್ಟ್ ಅಂತ? ಅವಳ ಸೌಂದರ್ಯ ಕಂಡು ಕಳೆದು ಹೋಗಿದ್ದರು. Not bad ಎಂದು ಹೇಳಿದ್ದ. ಈಗ ನೀನು ನನ್ನ ಜೊತೆ ಬರಬೇಕು ಅಂದ್ರೆ ನನಗೆ ಮ್ಯಾಚ್ ಆಗೋ ಹಾಗೆ ಡ್ರೆಸ್ ಮಾಡ್ಕೊಂಡು ಬರಬೇಕು ಎಂದು ಒಂದು ಬಾಂಬ್ ಸಿಡಿಸಿದ್ದಳು. ನಾವು ಹೇಗಿದ್ರು ಚಂದನಮ್ಮ ಎಂದು ಕಾಲರ್ ಮೇಲೆ ಮಾಡಿಕೊಂಡಿದ್ದ ಪೃಥ್ವಿ. ಮಣ್ಣಂಗಟ್ಟಿ, ಹೇ ಹೋಗೆ, ನಾನು ತುಂಬ ಸ್ಮಾರ್ಟ್ ಆಗಿ ಕಾಣ್ತಾ ಇದ್ದೀನಿ. ಇವತ್ತು ನನ್ನ ಜೊತೆ ಬರ್ತೀಯಾ ಅಲ್ವಾ? ನೋಡು ಎಷ್ಟು ಹುಡುಗಿರು ನನ್ನನ್ನೇ ನೋಡ್ತಾ ಇರ್ತಾರೆ ಅಂತ ಎಂದು ಬಡಾಯಿ ಕೊಚ್ಚಿಕೊಂಡಿದ್ದ. ಹೋ, ಈ ನಿನ್ನ ತುಕಾಲಿ ಟೀ ಶರ್ಟ್ ಜೀನ್ಸ್ನ ಯಾರು ನೋಡ್ತಾರೆ ಎಂದು ಅಣಕ ಮಾಡಿದ್ದಳು. ಬಾ, ನಿಂಗೆ ಗೊತ್ತಾಗುತ್ತೆ. ಸರಿ ನೋಡೋಣ ಎಂದು ಹೇಳಿ ಹೊರಟಿದ್ದರು. ಪಾರ್ಕಿಂಗ್ ಲಾಟ್ಗೆ ಬಂದಾಗ ಅವನ ಕಾರ್ ಪಕ್ಕದಲ್ಲಿ ಇದ್ದ ಬೂದು ಬಣ್ಣದ ರಾಯಲ್ ಎನ್ಫೀಲ್ಡ್ ನೋಡಿ ವಾವ್ ಎಂಬ ಉದ್ಗಾರ ಅವಳ ಬಾಯಿಂದ ಬಂದಿತ್ತು. ಎಷ್ಟು ಚೆನ್ನಾಗಿದೆ ಅಲ್ವಾ ಬೈಕ್, ಯಾರ್ದೋ ಏನೋ.
ಅದೇ ನಮ್ಮ ಪಕ್ಕದ ಮನೆಯ ಅಂಕಲ್ದು. ತುಂಬ ಚೆನ್ನಾಗಿದೆ ಎಂದು ಅದನ್ನ ಮುಟ್ಟುತ್ತಾ ನಿಂತಿದ್ದವಳ ಕಂಡು, ಅಷ್ಟು ಇಷ್ಟ ಆದ್ರೆ ಹೋಗಿ ಆ ಅಂಕಲ್ನ ಲಾಂಗ್ ರೈಡ್ ಕರ್ಕೊಂಡು ಹೋಗೋಕೆ ಹೇಳು. ಹೇಗೂ ಸಿಂಗಲ್ ಆಗಿದೆ ಮನುಷ್ಯ. ನೀನು ಕರೆದ ತಕ್ಷಣ ಚಿಗರೆ ಮರಿ ಹಾಗೆ ಓಡಿ ಬರ್ತಾರೆ. ಅವನ ಮಾತು ಕೇಳಿ ಅವಳಿಗೆ ರೇಗಿ ಹೋಯಿತು. ಅವಳು ಮುಖ ಊದಿಸಿಕೊಂಡು ನಿಂತಳು. ಪಕ್ಕದಲ್ಲೇ ಕಿವಿ ಟಮಟೆ ಕಿತ್ತು ಹೋಗುವಷ್ಟು ದೊಡ್ಡದಾಗಿ ಹಾರ್ನ್ ಸದ್ದು ಕೇಳಿ ತಿರುಗಿದಾಗ ಪೃಥ್ವಿ ಆ ಬೈಕ್ ಮೇಲೆ ನಗುತ್ತಾ ಕೂತಿದ್ದ. ಹೇ, ಇದು ಆ ಅಂಕಲ್ ಬೈಕ್ ಅಲ್ವಾ? ಅಂಕಲ್ಗೆ ಈ ಬೈಕ್ ಎತ್ತಕ್ಕಾದ್ರೂ ಆಗ್ಬೇಕಲ್ವಾ ಎಂದು ನಕ್ಕಿದ್ದ. ಆದರೂ ಕಣ್ಣು ಪಿಳಿಪಿಳಿ ಬಿಟ್ಟು ನೋಡುತ್ತಿದ್ದ ಹಿತೈಷಿಗಳನ್ನು ನೋಡಿ, ಅಯ್ಯೋ ಮಾರಾಯ್ತಿ, ಇದು ನಂದೇ ಬೈಕ್, ಬಾ ಹತ್ತು ಎಂದಿದ್ದ. ನಿಜಾನಾ ಎಂದು ಬಾಯಿ ಬಿಟ್ಟು ಕೇಳಿದ್ದಳು. ಬಾಯ್ ಮುಚ್ಚು, ನೊಣ ಹೋದ್ರೆ ಕಷ್ಟ. ಹೋಗಲೋ, ನಿಜ ನಂದೇ ಬೈಕ್ ಕಡೆ ಹತ್ತು ಎಂದು ಆ ಬುಲೆಟ್ ಬೈಕ್ನ ಶಬ್ದದಲ್ಲಿ ಅವಳಿಗೆ ಕೇಳಲಿ ಎಂದು ಜೋರಾಗಿ ಕಿರುಚಿದ್ದ. ಕೂಗ್ಬೇಡ ಎಂದು ಬೈಕ್ ಹತ್ತಿದಳು. ಬೈಕ್ ಹತ್ತಿ ಸಿಟಿ ಮಾಲ್ ಕಡೆ ಹೊರಟಾಗ, ವಾವ್, ನನಗೆ ಎಷ್ಟು ಇಷ್ಟ ಗೊತ್ತಾ ಪೃಥ್ವಿ ಬೈಕಲ್ಲಿ ಸುತ್ತೋದು ಅಂದ್ರೆ. ನಿನ್ನ ಹತ್ತಿರ ಬೈಕ್ ಇದೆ ಅಂತ ಗೊತ್ತೇ ಇರಲಿಲ್ಲ, ಬಟ್ I am happy now ಎಂದಿದ್ದಳು. ಹೌದಾ, ನಂಗೂ ಕೂಡ ಬೈಕೇ ಇಷ್ಟ, ಅದಕ್ಕಾಗಿಯೇ ಇಷ್ಟಪಟ್ಟು ಕೊಂಡುಕೊಂಡ ಬೈಕ್ ಇದು, it's my love ಎಂದಿದ್ದ. ಇಬ್ಬರು ಮಾಲ್ ತಲುಪಿದ್ದರು. ಮೊದಲು ಏನಾದರೂ ತಿನ್ನೋಣ ಎಂದು ತಿನ್ನಲು ಫುಡ್ ಸೆಂಟರ್ಗೆ ಹೋಗಿ ಕೂತಿದ್ದಾಗ ಅವಳನ್ನು ಯಾರೋ ಗಮನಿಸುತ್ತಿರುವುದು ಪೃಥ್ವಿಗೆ ತಿಳಿಯಿತು. ಪೃಥ್ವಿ, ನನಗೆ ಚಿಕನ್ ಬರ್ಗರ್. ಅವಳ ಆ ಮಾತು ಕೇಳಿ ಪೃಥ್ವಿಗೆ ಬಹಳ ಖುಷಿಯಾಗಿತ್ತು. ಆದರೂ ತೋರ್ಪಡಿಸಲಿಲ್ಲ. ಅದರ ನಡುವೆ ಅವಳನ್ನು ಯಾರೋ ನೋಡುತ್ತಿದ್ದ ವಿಷಯ ಮರೆತು ಹೋಗಿತ್ತು. ಬೆಳಗ್ಗೆ ಮುಂಚೆನೆ ನಾನ್ ವೆಜ್ಜಾ? ಬೇಡ ಕಣೆ, ಬೇರೆ ಏನಾದರೂ ಹೇಳು. ನೋ, ನನಗೆ ಅದೇ ಬೇಕು ಎಂದಿದ್ದಳು. ಸರಿ ಎಂದು ಹೇಳಿ ಅವಳಿಗೆ ಒಂದು ಚಿಕನ್ ಬರ್ಗರ್ ಹಾಗೂ ಇವನಿಗೋಸ್ಕರ ಒಂದು ವೆಜ್ ಬರ್ಗರ್ ಜೊತೆಗೆ ಕೋಕ್ ತೆಗೆದುಕೊಂಡು ಬಂದ. ಇಬ್ಬರೂ ಸೇರಿ ತಿಂದು ಮುಗಿಸಿದರು. ಅಷ್ಟರಲ್ಲಿ ಅಲ್ಲಿಗೆ ಬಂದಿದ್ದ ಹುಡುಗಿಯರ ಗುಂಪೊಂದು ಹಿತೈಷಿಗಳನ್ನೇ ನೋಡುತ್ತಿರುವುದು ಇಬ್ಬರಿಗೂ ತಿಳಿಯಿತು. ಯಾರೋ ಒಬ್ರು ನನ್ನ ಹತ್ರನೇ ಬಡಾಯಿ ಕೊಚ್ಕೊಂಡಿದ್ರು, ಎಲ್ಲ ಹುಡುಗಿಯರು ಅವರನ್ನೇ ನೋಡುತ್ತಾರೆ ಅಂತ. ಆದ್ರೆ ಪಾಪ ಬ್ಯಾಡ್ ಲಕ್, ಆ ಹುಡುಗಿಯರೆಲ್ಲ ನನ್ ನೋಡ್ತಾ ಇದ್ದಾರೆ. ಅವಳ ಆ ಮಾತು ಕೇಳಿ ಪೃಥ್ವಿಗೆ ಹೊಟ್ಟೆಯಲ್ಲಿ ಜೀರಿಗೆ ಮೆಣಸು ನುರಿದ ಹಾಗೆ ಆಗಿತ್ತು. ಅವನ ಆ ಮುಖ ನೋಡಿ ನಗುತ್ತಾ ಬೇಜಾರಾದ್ಯಾ ಎಂದು ನಕ್ಕಿದ್ದಳು ಹಿತೈಷಿ. ಹೇ ಹೋಗೆ ಎಂದು ಹೇಳಿ ಕೋಪದಿಂದ ನಡೆದವನ ಹಿತೈಷಿಳ ಕೂಗು ನಿಲ್ಲಿಸಿತು.
ಬೇಜಾರಾಗಬೇಡ ಪೃಥ್ವಿ, ಆ ಹುಡುಗಿಯರು ನನ್ನ ಡ್ರೆಸ್ಸಿಂಗ್ ಸೆನ್ಸ್ ನೋಡುತ್ತಾ ಕೂತಿದ್ದರು ಅಷ್ಟೇ. ಬಾ, ನಿನಗಾಗಿ ನಾನು ಡ್ರೆಸ್ ಸೆಲೆಕ್ಟ್ ಮಾಡ್ತೀನಿ, ಆವಾಗ ಎಲ್ಲರೂ ನಿನ್ನೆ ನೋಡ್ತಾರೆ. ಓ ಹೌದಾ, ನನಗೆ ಆ ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲ ಗೊತ್ತಿಲ್ಲಮ್ಮ. ನೀನು ಹಿತೈಷಿ, the great fashion designer ಅಲ್ವಾ, ತಾವು ಸ್ವಲ್ಪ ಸಜೆಸ್ಟ್ ಮಾಡಿ ಎಂದು ಕೈ ಮುಗಿದಿದ್ದ. ಅವಳು ನಗುತ್ತಾ ಬಾ ಎಂದು ಹೇಳಿ ಅವನನ್ನು ಶಾಪಿಂಗಾಗಿ ಕರೆದುಕೊಂಡು ಹೋದಳು. ಅವನು ಸುಮ್ಮನೆ ನಿಂತಿದ್ದ. ಅವಳೇ ಅವನಿಗಾಗಿ ತುಂಬ ಶರ್ಟ್, ಪ್ಯಾಂಟ್, ಅದಕ್ಕೆ ಮ್ಯಾಚಿಂಗ್ ಆಗುವಂಥ ಜಾಕೆಟ್ಗಳನ್ನು ಹಾಯ್ದಿದ್ದಳು. ಅವಳ ಆ ಆಯ್ಕೆಗಳೆಲ್ಲ ಪೃಥ್ವಿಗೆ ಬಹಳ ಹಿಡಿಸಿತು. ವಾವ್, ಇದು ಎಲ್ಲ ಡ್ರೆಸ್ ತುಂಬ ಚೆನ್ನಾಗಿದೆ, I really love it. ಹೆಂಗೆ ನಾವು ಎಂದಿದ್ದಳು ಹಿತೈಷಿ. ನೀನೇನು ತಗೊಳ್ಳಲ್ವಾ? ನನ್ನ ಹತ್ರ ಬೇಜಾನ್ ಬಟ್ಟೆ ಇದ್ದಾವೆ, ನನಗೆ ಬೇಡ ಕಣೋ. ಹಾಗೆ ಹೇಳಿದ್ರೆ ಹೇಗೆ, ನನಗೋಸ್ಕರ ತಗೋ ಎಂದಾಗ ಅವಳು ಒಪ್ಪಲೇಬೇಕಾಯಿತು. ಎಷ್ಟು ಹೊತ್ತಾದರೂ ಮುಗಿಯದ ಅವಳ ಶಾಪಿಂಗ್ ಕಂಡು ಅವಳು ಡ್ರೆಸ್ ಬೇಡ ಅಂದಾಗ ನಾನು ಸುಮ್ಮನೆ ಆಗಬೇಕಿತ್ತು. ಅದ್ಬಿಟ್ಟು ನಾನೇ ಬಲವಂತ ಮಾಡಿ ಕರೆದುಕೊಂಡು ಬಂದು ತಪ್ಪು ಮಾಡಿಬಿಟ್ಟೆ ಎಂದು ಹಣೆ ಚಚ್ಚಿಕೊಂಡ. ಅಷ್ಟರಲ್ಲಿ ಅವನ ಕಣ್ಣಿಗೆ ಒಂದು ಸೀರೆ ಬಿದ್ದಿತು. ಅದನ್ನು ಹಿಡಿದು, ಹಿತೈಷಿ ನೋಡು, ಇದು ನನಗೆ ತುಂಬ ಇಷ್ಟ ಆಯಿತು ಎಂದು ಹೇಳಿದ್ದ. ತಿಳಿ ಕಿತ್ತಳೆ ಬಣ್ಣದ ಶಿಫಾನ್ ಸೀರೆ, ಅದರ ಮೇಲೆ ಬಂಗಾರ ವರ್ಣದ ಸಣ್ಣ ಸಣ್ಣ ಡಿಸೈನ್ ಬಹಳ ಸುಂದರವಾಗಿತ್ತು. ವಾವ್ ಪೃಥ್ವಿ, ನಿಂಗೆ ಇಷ್ಟು ಒಳ್ಳೆ ಟೇಸ್ಟ್ ಇದೆ ಅಂತ ಗೊತ್ತೇ ಇರಲಿಲ್ಲ, ಸೂಪರ್ ಮ್ಯಾನ್ ಎಂದು ಹೇಳಿ ಸಣ್ಣಗೆ ಅಪ್ಪಿಕೊಂಡಿದ್ದಳು. ಶಾಕ್ ಮೇಲೆ ಶಾಕ್ ನೀಡಿದ್ದಳು ಹಿತೈಷಿ. ಈ ಸೀರೆ ಪ್ಯಾಕ್ ಮಾಡಿ ಎಂದು ಹೇಳಿ ತನ್ನ ಶಾಪಿಂಗ್ ಮುಗಿಸಿದಳು. ಹುಬ್ ಎಂದು ಉಸಿರು ಬಿಟ್ಟಿದ್ದ ಪೃಥ್ವಿ. ಸರಿ ಮುಂದೇನು ಎಂದು ಕೇಳಿದ ಪೃಥ್ವಿ. ಮೂವಿ ನೋಡೋಣ ಬಾ ಎಂದು ಹೇಳಿ ಶಾಪಿಂಗ್ ಮಾಡಿದ್ದ ಪ್ಯಾಕ್ ಎಲ್ಲ ಪೃಥ್ವಿ ಕೈಗೆ ಕೊಟ್ಟು ಅವಳು ನಡೆದಿದ್ದಳು. ಇದಕ್ಕೆ ಅನ್ನೋದೇನೋ ನಾಯಿ ಪಾಡು ಅಂತ ಅಂದುಕೊಳ್ಳುತ್ತಾ ಅವಳ ಹಿಂದೆ ನಡೆದಿದ್ದ ಪೃಥ್ವಿ. ಅವಳು ಹೋಗಿ ಥಿಯೇಟರ್ ಹೊರಗೆ ಹಾಕಿದ್ದ ಇಂಗ್ಲಿಷ್ ಹಾರರ್ ಮೂವಿ ಪೋಸ್ಟರ್ ನೋಡುತ್ತಾ ನಿಂತಿದ್ದಳು. ಅಯ್ಯೋ ದೇವ್ರೆ, ನಂಗೂ ಹಾರರ್ ಮೂವಿಗೂ ಹಾಗೆ ಬರಲ್ಲ, ಇವಳು ಬೇರೆ ಇಲ್ಲೇ ಇದ್ದಾಳಲ್ಲ ಎಂದು ಮನದಲ್ಲೇ ಬೈಯುತ್ತಾ, ಲೇ ಇದೇನ್ ಇಲ್ಲಿ ನಿಂತಿದೀಯಾ, ಬಾ ಒಳ್ಳೆ ಕನ್ನಡ ಮೂವಿ ನೋಡೋಣ. ಇಲ್ಲ, ನಾನು ಇದೇ ಮೂವಿ ನೋಡ್ಬೇಕು ಬಾ ಎಂದು ಅವನನ್ನು ಎಳೆದುಕೊಂಡು ಹೋಗಿ ಕೂರಿಸಿದಳು. ಮೂವಿ ಶುರು ಆಗಿತ್ತು. ಕಣ್ಣು ತುಂಬ ಹೊಳಪು ತುಂಬಿಕೊಂಡು ಮೂವಿ ನೋಡುತ್ತಿದ್ದ ಹಿತೈಷಿಳನ್ನ ನೋಡಿದ. ಲೋ, ಮೂವಿ ನೋಡು. ಹಾ ಎಂದು ಪರದೆಯ ಕಡೆ ತಿರುಗಿದ್ದ. ಆಗಷ್ಟೇ ದೆವ್ವದ ಸೀನ್ ಪರದೆಯ ಮೇಲೆ ಮೂಡಿತ್ತು. ಅಮ್ಮ ಎಂದು ಕಿರುಚಿ ಹಿತೈಷಿಳ ಭುಜಕ್ಕೆ ಮುಖವಿಟ್ಟು ಕಣ್ಣು ಮುಚ್ಚಿದ ಪೃಥ್ವಿ. ಅವನ ಆ ಪರಿ ನೋಡಿ ಹಿತೈಷಿಗೆ ನಗು ಜೊತೆಗೆ ಗಾಬರಿ ಆಗಿತ್ತು.
ಮೂವಿ ಥಿಯೇಟರಲ್ಲಿ ಕೂತಿದ್ದ ಎಲ್ಲರೂ ತಿರುಗಿ ಇವರನ್ನೇ ನೋಡುತ್ತಾ ಇದ್ದರು. ಹೇ ಪೃಥ್ವಿ, ಎಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ ಕಣೋ, ಹೇಳು ಅಂದರು. ಪೃಥ್ವಿ ಮಾತ್ರ ಅವಳ ಭುಜ ಗಟ್ಟಿ ಹಿಡಿದು ಕೂತಿದ್ದ. ಪೃಥ್ವಿ ಹೇಳು ಎಂದು ಅವಳು ಅಂದ ಮೇಲೆ ಮೆಲ್ಲಗೆ ಎದ್ದಿದ್ದ. ಎಲ್ಲರೂ ಅವನನ್ನೇ ನೋಡುತ್ತಾ ಇದ್ದರು. ಅವನು ಎಲ್ಲರ ಕಡೆಯೂ ತಿರುಗಿ ಹಲ್ಲು ಕಿರಿದಿದ್ದ. ಆದರೆ ಹಿತೈಷಿಗಳ ಬಳಿ ತಿರುಗಿದಾಗ ಅವಳು ಇವನನ್ನು ಉರಿಗಣ್ಣಿಂದ ಸುಡುವಂತೆ ನೋಡುತ್ತಿದ್ದಳು. ಅದು ನನಗೆ ಭಯ ಆಯಿತು ಎಂದು ಪೆದ್ದು ಪೆದ್ದಾಗಿ ಹೇಳಿದಾಗ ಅವಳ ಸಿಟ್ಟೆಲ್ಲ ಇಳಿದು ನಗು ಬಂದಿತ್ತು. ಹೀಗೇನ್ ಮಾಡೋದು, ಹೀಗೆ ಅರ್ಧದಲ್ಲಿ ಎದ್ದು ಹೋದ್ರೆ ಎಲ್ಲ ಸೇರಿ ನಮ್ಮಿಬ್ಬರಿಗೂ ಮಂಗಳಾರತಿ ಮಾಡ್ತಾರೆ. ಅದಕ್ಕೆ ಮೂವಿ ಮುಗಿಯೋ ತನಕ ಇಲ್ಲೇ ಕೂರಬೇಕು ಕಣೋ. ನನಗೆ ದೆವ್ವದ ಮೂವಿ ಅಂದ್ರೆ ಭಯ ಕಣೆ, ಪ್ಲೀಸ್ ಹೋಗೋಣ ಎಂದು ಮಗು ಥರ ಅಂಗಲಾಚಿದ. ಇನ್ನೊಂದು ಸ್ವಲ್ಪ ಹೊತ್ತು ಕಣೋ ಆಯ್ತಾ ಎಂದಿದ್ದಳು. ಅವನು ಹೂಗುಟ್ಟಿದ್ದ. ಅವಳು ಹೇಳಿದ ಮೇಲೆ ಸುಮ್ಮನೆ ಮೂವಿ ನೋಡುತ್ತಾ ಕೂತಿದ್ದ. ಮತ್ತೆ ಮೂವಿಯಲ್ಲಿ ದೆವ್ವದ ಕ್ಲೋಸಪ್ ಸೀನ್ ಬಂದಿತ್ತು. ಈ ಬಾರಿ ಪೃಥ್ವಿಗಿಂತ ಮೊದಲು ಹಿತೈಷಿ ಭಯಪಟ್ಟು ತಿರುಗಿ ನೋಡಿದ್ದಳು. ಅವನು ಅದಾಗಲೇ ಎದರಿ ಇವಳ ಭುಜಕ್ಕೆ ಹೊರಗಿಬಿಟ್ಟಿದ್ದ. ಆ ಮೂವಿಯ ಸೌಂಡಿಂಗ್ ಎಫೆಕ್ಟ್ ಕಾರಣದಿಂದ ಇವನ ವಾಯ್ಸ್ ಎಫೆಕ್ಟ್ ಯಾರಿಗೂ ಆಗಿರಲಿಲ್ಲ. ಸದ್ಯ ಬಚಾವಾಗಿದ್ದ. ಪೃಥ್ವಿ ಏನೂ ಆಗಲ್ಲ, ಏನೂ ಆಗಲ್ಲ ಎಂದು ತಲೆ ನೆವರಿಸಿದ್ದಳು. 2 ಗಂಟೆಯ ಮೂವಿ ಮುಗಿದಿತ್ತು. ಅವಳು ತಿರುಗಿ ನೋಡಿದಾಗ ಪೃಥ್ವಿ ಹಿತೈಷಿಳ ಭುಜಕ್ಕೆ ಹೊರಗೆ ಮಲಗಿಬಿಟ್ಟಿದ್ದ. ಎಲ್ಲರೂ ಎದ್ದು ಹೋಗಿದ್ದರು, ಇವರು ಇಬ್ಬರು ಮಾತ್ರ ಅಲ್ಲಿಯೇ ಉಳಿದಿದ್ದರು. ಹೇಗ್ ಮಲಗಿದಾನೆ ನೋಡು, ಒಳ್ಳೆ ಮಗು ಥರ. ಮಗು ಥರ ಏನೋ ಮಗುನೇ ಎಂದು ತನ್ನ ಮನದಲ್ಲೇ ಅಂದುಕೊಂಡು ಅವನನ್ನೇ ನೋಡುತ್ತಾ ಕೂತಿದ್ದಳು. ಎಲ್ಲಿ ಒಂಚೂರು ಅಲ್ಲಾಡಿದರೆ ಅವನಿಗೆ ಎಚ್ಚರ ಆಗುವುದು ಎಂದು ಕಲ್ಲಿನ ಶಿಲೆಯ ಹಾಗೆ ಕೂತಿದ್ದಳು. ಅಷ್ಟರಲ್ಲಿ ಅಲ್ಲಿಗೆ ಕೆಲಸದ ಹೆಂಗಸು ಬಂದಿತ್ತು. ಯಾರವ ನೀವು? ಪಿಕ್ಚರ್ ಮುಗಿದು ಏಟು ಹೊತ್ತಾತು, ಇನ್ನ ಇಲ್ಲೇ ಇದ್ದೀರಲ್ಲ? ಅಯ್ಯೋ ಅಮ್ಮ, ಮಾತನಾಡಬೇಡಿ, ಇವನಿಗೆ ಎಚ್ಚರ ಆಗುತ್ತೆ. ಯಾರವ ಇವರು? ಇವರು ಪೃಥ್ವಿ. ಅಯ್ಯ, ಅವನ ಹೆಸರು ಅಲ್ಲವ್ವ ನಾನ್ ಕೇಳಿದ್ದು. ಆಯಪ್ಪ ನಿಂಗೆ ಏನಾಗ್ಬೇಕು? ಅದು ಅದು ತಡವರಿಸಿದ್ದಳು ಹಿತೈಷಿ. ಹೇಳವ್ವ ಎಂದು ಈ ಬಾರಿ ಗದರೇ ಬಿಟ್ಟಳು ಆ ಹೆಂಗಸು. ನನ್ನ ಗಂಡ ಕಣಮ್ಮ ಎಂದಳು ಮೆಲ್ಲಗೆ. ಅಯ್ಯ, ಇದನ್ ಹೇಳಕ್ಕೆ ಈಟೊತ್ತು ಮಾಡಿದ್ದಲ್ಲ ಹುಡುಗಿ. ಹಿತೈಷಿ ಸುಮ್ಮನೆ ಇದ್ದಳು. ಏನು ಗಂಡನ ಹೆಸರು ಹೇಳೋಕೆ ನಾಚಿಕೆನಾ ಎಂದು ಹೇಳಿ ತಾನೇ ನಾಚಿಕೊಂಡಿತು ಹೆಂಗಸು. ಏಟು ಪ್ರೀತಿ ಮಾಡ್ತೀಯವ್ವ ನಿನ್ ಗಂಡನ್ನ, ನನ್ನ ದೃಷ್ಟಿನೇ ಬಿದ್ದೀತು ಎಂದು ಹೇಳಿ ಲಟಲಟನೆ ನೆಟಿಗೆ ಮುರಿದಿತ್ತು ಹೆಂಗಸು. ಅವಳ ಆ ನೆಟಿಗೆ ಸದ್ದಿಗೋ ಅಥವಾ ಅವರ ಮಾತಿನ ಸದ್ದಿಗೋ ಪೃಥ್ವಿಗೆ ಎಚ್ಚರ ಆಗಿತ್ತು. ಕಣ್ಣು ಬಿಟ್ಟು ಸುತ್ತಲೂ ನೋಡಿದಾಗ ತಾನು ಹಿತೈಷಿ ಹೆಗಲ ಮೇಲೆ ಮಲಗಿರುವುದು ತಿಳಿಯಿತು. ತಕ್ಷಣ ಎದ್ದು ಕುಳಿತ. I'm sorry, it's okay, ಬಾ ಹೋಗೋಣ, ಲೇಟ್ ಆಯ್ತು.
ಲೇಟಾ ಎಂದು ಹೇಳಿ ಸುತ್ತ ನೋಡಿದಾಗ ಯಾರೂ ಇರಲಿಲ್ಲ. ಪಿಕ್ಚರ್ ಮುಗಿದು 1 ಗಂಟೆ ಮೇಲಾಗದೆ ಕಣಪ್ಪ, ನೀನು ಮಲ್ಕೊಂಡಿದ್ದೆ ಅಂತ ನಿನ್ನ ಹೆಂಡ್ರು ಸುಮ್ಮನೆ ಇಲ್ಲೇ ಕೂತ್ಕೊಂಡಿತ್ತು ಎಂದು ಒದರಿದ್ದಳು ಆ ಹೆಂಗಸು. ಆ ಹೆಂಗಸು ಇನ್ನೇನು ಹೇಳುವಳೋ ಎಂಬ ಭಯಕ್ಕೆ ಹಿತೈಷಿ ಪೃಥ್ವಿಯನ್ನು ಗಡಿಬಿಡಿಯಲ್ಲಿ ಹೊರಡಿಸಿದಳು. ಅವರಿಬ್ಬರೂ ಹೊರಟು ನಿಂತಾಗ ರಾಮ ಸೀತೆ ಹಂಗೆ ಇದ್ದೀರಾ ಕಣಪ್ಪ, ಸಂದಾಗಿರಿ ಎಂದು ಆಶೀರ್ವದಿಸಿದರು. ಅವರಿಬ್ಬರೂ ಆ ಹೆಂಗಸಿಗೆ ತಿಳಿಸಿ ಹೊರಟು ಹೋದರು. ಹಿತೈಷಿ ಇದ್ದ 5 ಬಟ್ಟೆ ಪ್ಯಾಕ್ಗಳನ್ನು ಕಷ್ಟಪಟ್ಟು ಹಿಡಿದುಕೊಂಡು ಕೂತಿದ್ದಳು. ಪೃಥ್ವಿ ಮೆಲ್ಲಗೆ ಗಾಡಿ ಓಡಿಸುತ್ತಿದ್ದ. ಅವನ ಮನದಲ್ಲಿ ನೂರಾರು ಯೋಚನೆ ಓಡುತ್ತಲಿತ್ತು. ಪಾಪ ಹಿತೈಷಿ, ನಾನು ಅವಳ ಹೆಗಲ ಮೇಲೆ ಮಲಗಿಕೊಂಡು ಬಿಟ್ಟಿದ್ದೆ, ಏನಂದುಕೊಂಡ್ಬಿಟ್ಲೋ ಏನೋ. ಅದರ ಜೊತೆಗೆ ನಾನು ಆ ದರಿದ್ರ ಹಾರಾರ್ ಮೂವಿ ನೋಡಿ ಹೆದರಿಕೊಂಡಿದ್ದು ನೋಡಿ ಏನ್ ಅಂದುಕೊಂಡ್ಬಿಟ್ಲೋ ಏನೋ ಎಂದು ಚಿಂತಿಸುತ್ತಿದ್ದ. ಅಷ್ಟರಲ್ಲಿ ಹಿತೈಷಿ ಗಾಡಿ ನಿಲ್ಸು ಎಂದು ಜೋರಾಗಿ ಕಿರಿಚಿದ್ದಳು. ಇಷ್ಟಕ್ಕೂ ಹಿತೈಷಿ ಯಾಕೆ ಜೋರಾಗಿ ಕಿರಿಚಿದ್ದಳು? ಕಾಯ್ದು ನಿರೀಕ್ಷಿಸಿ. ಭಾಗ 5 ಮುಂದುವರಿಯುತ್ತದೆ. ಭಾಗ 5ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.